ನಮಸ್ತೆ ವೀಕ್ಷಕರೇ, ಸೆಪ್ಟೆಂಬರ್ ತಿಂಗಳ ಕನ್ಯಾ ರಾಶಿಯ ಫಲಾನುಫಲಗಳನ್ನ ಹೇಳ್ತಾ ಹೋಗ್ತೇನೆ. ಕನ್ಯಾ ರಾಶಿಯವರಿಗೆ ಯಾವ ಗ್ರಹಗಳಿಂದ ಶುಭ ಫಲ, ಯಾವ ಗ್ರಹಗಳಿಂದ ಶುಭ ಫಲವನ್ನ ಇರುತ್ತೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೇನೆ, ಬನ್ನಿ. ಕನ್ಯಾ ರಾಶಿ ರಾಶಿಯಾಧಿಪತಿ ಬುಧ ರಾಶಿಯಲ್ಲಿ, ಅದರಲ್ಲೂ ಮೂರನೆಯವನಾಗಿ ನೇರ ದೃಷ್ಟಿ ಶನಿ ಶನಿ ಮತ್ತೆ ಕುಜ ನೇ ಬುಧ ನೇರಾನೇರ ದೃಷ್ಟಿ ಬೀಳೋದ್ರಿಂದ, ಸಪ್ತಮ ದೃಷ್ಟಿ ಬೀಳೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಮ ಮನೆಯ ಕೋರ್ಟ್ ಕೇಸ್ ಆಗಿರ್ಬೋದು, ಕಂಪ್ಲೇಂಟ್ ಆಗಿರ್ಬೋದು. ಯಾಕಂದ್ರೆ ಸೂರ್ಯ ಕೂಡ ಬುಧನ ಜೊತೆ ಸಂಗಮವಾಗಿ ನಿಮ್ಮ ಕನ್ಯಾ ರಾಶಿಯಲ್ಲೇ ಇರೋದ್ರಿಂದ ಹದಿನೇಳರ ನಂತರ, ಸೆಪ್ಟೆಂಬರ್ ಹದಿನೇಳರ ನಂತರ ನಿಮ್ಮ ಮನೆಯಲ್ಲಿ, ನಿಮ್ಮ ಕುಟುಂಬದಲ್ಲಿ ನಿಮಗೆ ಆಗಿರ್ಬೋದು ಕೋರ್ಟ್ ಕೇಸು, ಕಂಪ್ಲೇಂಟು, ಈ ತರ ನಾನಾ ರೀತಿ ತಲೆನೋವು ನಿಮ್ಮ ತಲೆಗೆ ಬರ್ತದೆ. ಹಾಗಾಗಿ ತುಂಬಾ ಜಾಗ್ರತೆಯಿಂದ ಇರಿ ಅಂತ ಹೇಳ್ತೀನಿ ಕನ್ಯಾ ರಾಶಿಯವರಿಗೆ ಮೊದಲಿಗೆ. ಹಾಗೆ ಯಾರ ಹತ್ತಿರನೂ ನೀವು ಏನು ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡಿ. ಈ ಒಂದು ಸಂದರ್ಭದಲ್ಲಿ ಒಂದು ಮಾತಾಡಿದ್ರೆ ಹೆಚ್ಚು, ಒಂದು ಮಾತಾಡಿದ್ರೆ ಕಮ್ಮಿ. ಹಾಗಾಗಿ ನೇರ ಶನಿ ಬುಧ ಮತ್ತೆ ಸೂರ್ಯನ ಸಪ್ತಮ ದೃಷ್ಟಿ ತುಂಬಾ ಕೆಟ್ಟದ್ದು ಅಂತ ಹೇಳ್ತೇನೆ. ಹಾಗೆ ನೋಡಿ ಗುರು, ಯಾಕಂದ್ರೆ ನಿಮ್ಮ ಕೋರ್ಟ್ ಕೇಸು, ಕಂಪ್ಲೇಂಟು ಇದ್ರಿಂದ ನೀವು ಹೊರಗಡೆ ಬರ್ಬೇಕು ಅಂದ್ರೆ ನಿಮ್ಗೆ ಗುರುವಿನ ಅನುಗ್ರಹ ತುಂಬಾ ಬೇಕಾಗುತ್ತೆ. ನಿಮ್ಮ ಒಂದು ಕನ್ಯಾ ರಾಶಿಯವರಿಗೆ ಗುರು ನಿಮ್ಗೆ ಹತ್ತನೇ ಮನೆಯಲ್ಲಿ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಗೆ ಸಹಾಯವನ್ನ ಮಾಡ್ತಾನೆ. ಹತ್ತನೇ ಮನೆ ಗುರು, ಯಾಕಂದ್ರೆ ನಾಲ್ಕನೇವನಾಗಿ ಹಾಗೆ ಏಳನೇವನಾಗಿ ನಿಮ್ಗೆ ಹತ್ತನೇ ಮನೆಗೆ ಬಂದಿರೋದು ತುಂಬಾ ನಿಮ್ಗೆ ಲಾಭದಲ್ಲಿರ್ತಾನೆ. ಗುರುವಿನ ದೃಷ್ಟಿ ಕೂಡ ನಿಮ್ಗೆ, ಗುರುವಿನ ಅನುಗ್ರಹ ಕೂಡ ನಿಮ್ಗೆ ತುಂಬಾ ಬೇಕಾಗತ್ತೆ. ಹಾಗಾಗಿ ಕೊಟ್ಟಿರೋ ಹಣ ವಾಪಸ್ ಬರಲ್ಲ ನಿಮ್ಗೆ. ಯಾರಿಗಾದ್ರೂ ದುಡ್ಡು ಕೊಟ್ಟಿದ್ರೆ ಖಂಡಿತವಾಗ್ಲೂ ಸೆಪ್ಟೆಂಬರ್ ತಿಂಗಳಲ್ಲಿ ಯಾರಿಗೂ ದುಡ್ಡು ಕೊಡಕ್ ಹೋಗ್ಬೇಡಿ. ನಂತರ ನಿಮ್ಗೆ ಯಾವುದೇ ಒಂದು ಹಣ ಆಗಿರ್ಬೋದು ಅಥವಾ ಏನೇ ಸಹಾಯ ಮಾಡೋದು ನೀವು, ಅದು ನಿಮ್ಗೆ ರಿಟರ್ನ್ ಆಗೋದಿಲ್ಲ. ಹಾಗಾಗಿ ತುಂಬಾ ಎಚ್ಚರಿಕೆಯಿಂದ ಇರಿ. ಮತ್ತೆ ನೋಡಿ, ಮೂರನೇ ಅವನು ಎರಡರಲ್ಲಿ ಆದ್ರೂ ಮಿತ್ರರಿಂದ, ಮೂರನೇ ಎರಡರಲ್ಲಿ ಮಿತ್ರರಿಂದ ನಿಮ್ಗೆ ಯಾವ್ದಾದ್ರೂ ಒಂದು ರೂಪದಲ್ಲಿ ನಿಮ್ಗೆ ವೈಮನಸ್ಸು, ಫ್ರೆಂಡ್ಸ್ ಜೊತೆ ಅತಿ ಹೆಚ್ಚು ಮಾತಾಡಿದ್ರು ನಿಮ್ಗೆ ವೈಮನಸ್ಸು, ಕಮ್ಮಿ ಮಾತಾಡಿಲ್ಲ ಅಂದ್ರೂ ನಿಮ್ಗೆ ಕೋಪ, ಹೀಗೆ ಮಿತ್ರರಿಂದ ತುಂಬಾ ಜಾಗ್ರತೆಯಿಂದಿರಿ. ಯಾರಾದ್ರೂ ನಿಮ್ಮ ಕಿವಿಯನ್ನ ಚುಚ್ಚಬಹುದು, ಯಾರಾದ್ರೂ ಚಾಡಿ ಮಾತುಗಳಿಂದ ನಿಮ್ಮ ಮನಸ್ಸನ್ನು ಕೂಡ ನೋಯಿಸ್ಬೋದು. ಹತ್ತರಲ್ಲಿ ಕೆಲಸದಲ್ಲಿ ಅಂತ ತಗೊಂಡಾಗ ಕೆಲಸ ಕಳ್ಕೊಳ್ಳೋ ಅಂತ ಒಂದು ಆ ಸನ್ನಿವೇಶ ಕೂಡ ಕನ್ಯಾ ರಾಶಿಯವ್ರಿಗೆ ಬರುತ್ತೆ. ಹಾಗಾಗಿ ತುಂಬಾ ಹುಷಾರಾಗಿರ್ಬೇಕು ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರು. ಹಾಗಾಗಿ ನೋಡಿ, ಐದು ಮಕ್ಕಳಿಂದ ತೊಂದ್ರೆ, ಐದನೇ ಮನೆ ಮಕ್ಕಳಿಂದ ಕೂಡ ತೊಂದ್ರೆ ಆಗ್ತಾ ಇರುತ್ತೆ ನಿಮ್ಗೆ. ಯಾಕಂದ್ರೆ ಶನಿ ಮಕ್ಕಳಿಂದ ತೊಂದ್ರೆ ಅಂದ್ರೆ ನೋಡಿ, ಆ ಆ ಐದನೇ ಮಕರ ರಾಶಿಯ ಅಧಿಪತಿ ಶನಿ ಏಳರ ಏಳನೇ ಮನೇಲಿ ಇರ್ತಾನೆ. ಆ ಏಳನೇ ದೃಷ್ಟಿ ನಿಮ್ಗೆ ಕನ್ಯಾ ರಾಶಿಗೆ ನೇರ ಬೀಳೋದ್ರಿಂದ ಎಲ್ಲ ಒಂದ್ ಕಡೆ ಮಕ್ಕಳಿಂದ ಕೂಡ ತೊಂದರೆ ಅಂತ ಹೇಳುತ್ತೆ. ಸೊ ಹಾಗಾಗಿ ಶನಿಯ ಸಪ್ತಮ ದೃಷ್ಟಿ, ಸೂರ್ಯ ಶನಿಯ ಸಪ್ತಮ ದೃಷ್ಟಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಗೆ ಅಲ್ಲೋಲ ಕಲ್ಲೋಲ ಕಲ್ಲೋಲವಾಗಿ ಮಾಡುತ್ತೆ. ಹಾಗಾಗಿ ತುಂಬಾ ಹುಷಾರಾಗಿರ್ಬೇಕು ಅಂತ ಹೇಳ್ತೀನಿ. ಯಾಕಂದ್ರೆ ಸೂರ್ಯ ಶನಿ ದೃಷ್ಟಿ ನಿಮ್ಗೆ ಗೊತ್ತು, ತುಂಬಾ ಕೆಲ್ಸದಲ್ಲಿ ಕೆಲ್ಸದ ವಿಚಾರದಲ್ಲಿ ಹಾಳು ಮಾಡ್ಕೊಳ್ತೀರಾ. ಹಾಗೆ ಗಂಡ ಹೆಂಡತಿಯರ ಸಮಸ್ಯೆ ಅತಿ ಹೆಚ್ಚು ಆಗ್ತಾ ಹೋಗ್ತದೆ. ಡೈವರ್ಸ್ ಕೂಡ ಮಾಡ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರು. ಅದನ್ನ ಸ್ವಲ್ಪ ತುಂಬಾ ನೋಡ್ಕೊಳ್ಬೇಕಾಗುತ್ತೆ. ಮತ್ತೆ ದೊಡ್ಡವರು, ಹಿರಿಯರು ಹಿರಿಯವರು ಯಾರಾದ್ರೂ ನಿಮ್ಮಿಂದ ದೂರ ಆಗ್ಬೋದು, ವಯಸ್ಸಾದವರ ಹೆಲ್ತ್ ಕೂಡ ಅಪ್ಸೆಟ್ ಆಗ್ಬೋದು. ಹಾಗಾಗಿ ಹಿರಿಯರು ಯಾರಾದ್ರೂ ನಿಮ್ಮಿಂದ ಲಾಸ್ಟ್ ಆಗ್ಬೋದು ಅಂತ ಹೇಳ್ತೀನಿ. ಹಾಗಾಗಿ ನಿಮ್ಮ ಮನೆಯ ಹಿರಿಯರನ್ನ ಸ್ವಲ್ಪ ಜೋಪಾನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಕನ್ಯಾ ರಾಶಿಯವರು ಮುಖ್ಯವಾಗಿ ನಿಮ್ಗೆ ರೆಮಿಡಿ ಏನಪ್ಪಾ ಅಂತಂದ್ರೆ, ಯಾಕಂದ್ರೆ ಸೆಪ್ಟೆಂಬರ್ ತಿಂಗಳು ಪೂರ್ತಿ ನಿಮ್ಗೆ ಟೈಮ್ ಕೆಟ್ಟಿರೋದ್ರಿಂದ ಕನ್ಯಾ ರಾಶಿಯವರು ನೀವು ಶನಿಯನ್ನ ತುಂಬಾ ಆರಾಧಿಸ್ಬೇಕಾಗತ್ತೆ. ಹಾಗೆ ನಿಮ್ಮ ಒಂದು ಬುಧ, ಸೂರ್ಯ ಮತ್ತೆ ಬುಧನ ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ಒಂದು ಸ್ಟೋನ್ ಆಗಿರ್ಬೋದು, ಕನ್ಯಾ ರಾಶಿಯವರು ನಿಮ್ಮ ಮನೆಯಲ್ಲಾಗ್ಲಿ ಅಥವಾ ನಿಮ್ಮ ಕೈಯಲ್ಲಾಗ್ಲಿ ಅದನ್ನ ಧರಿಸಿರೋದ್ರಿಂದ ಈ ಒಂದು ಪ್ರಾಬ್ಲಮ್ ಇಂದ ನೀವು ಹೊರಗಡೆ ಬರ್ತೀರಾ, ನೇರ ಶನಿ ದೃಷ್ಟಿಯಿಂದ ನೀವು ತಪ್ಪಿಸ್ಕೊಳ್ತೀರಾ ಅಂತ ಹೇಳ್ಬೋದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ನೀವು ಆನ್ಲೈನ್ ಮುಖಾಂತರ ಕೂಡ ಈ ಬ್ರೇಸ್ಲೆಟ್ ನ ತರಿಸ್ಕೊಳ್ಬೋದು. ಅದನ್ನ ಹಾಕೊಂಡಿದ್ದೆ ಅದಲ್ಲಿ ಈ ಎಲ್ಲ ಸಮಸ್ಯೆಗಳಿಂದ ನೀವು ಸ್ವಲ್ಪ ಪಾರಾಗ್ತೀರಿ ಅಂತ ಹೇಳ್ತಾ ಮುಂದಿನ ಮುಂದಿನ ವಿಡಿಯೋದಲ್ಲಿ ಮುಂದಿನ ರಾಶಿಯ ಬಗ್ಗೆ ಹೇಳ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.